ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತು ಒಂದು ಹೊರ್ಗಡೆ ಮಕ್ಕಳಿಗೆ ಯಾವ ಥರ ಎಜುಕೇಶನ್ ಕೊಡಬೇಕು, ಮಕ್ಕಳಲ್ಲಿ ನಿಜವಾದ ಸ್ಕಿಲ್ ಯಾವ ಥರ ತರಬೇಕು ಅಂತೇಳಿ ಕನಕಪುರ ರೋಡಲ್ಲಿ ಒಂದು ಎಜುಕೇಶನ್ ಮಕ್ಕಳಲ್ಲಿ ಯಾವ ಥರ ಅವ್ರಿಗೆ ಸ್ಕಿಲ್ಲು ಮತ್ತು ಪ್ರತಿಯೊಂದು ಜ್ಞಾನನೂ ತುಂಬಬೇಕು ಅಂತೇಳಿ ಸೊ ಇಲ್ಲಿ ಒಂದು
ಉದ್ಯಾನಂ ಗುರುಕುಲ.
ಉದ್ಯಾನಂ ಗುರುಕುಲ ಅಂತೇಳಿ ಮಾಡಿದ್ದಾರೆ. ಸೊ ಅವರಲ್ಲಿ ಸ್ಕಿಲ್ ಯಾವ ಥರ ಇದೆ, ಸೊ ಅವರೇ ತಯಾರು ಮಾಡಿರುವಂತಹ ಈ ತಿಂಡಿಗಳನ್ನ ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳೋಣ, ಅವರು ಯಾವ ಥರ ರೆಡಿ ಮಾಡಿದ್ರು, ಹೇಗೆ ಮಾಡಿದ್ರು ಅಂತೇಳಿ. ನಮಸ್ಕಾರ ಮಕ್ಕಳೇ, ನನ್ನ ಹೆಸರು ನಾಗೇಶ್ ಪ್ರಜಾಕೀಯ ಅಂತ. ನಮ್ಮದು PRAJAAKATTE YouTube channel ಕಡೆಯಿಂದ ನಾವು ಬಂದಿದ್ದೀವಿ. ಇದನ್ನೆಲ್ಲ ಅಡುಗೆ ಮಾಡಿರೋದು ನೀವೇ ಅಂತ ಕೇಳ್ಪಟ್ವಿ. ನೀವೇನ ಮಾಡಿದ್ದು?
ಹೌದು.
ನೀವೇ ಮಾಡಿದ್ರಿ. ಸೊ ಇದು ಯಾವ ಥರ ಮಾಡಿದ್ರಿ ಏನು ಅಂತೇಳಿ ಒಂದೊಂದನ್ನು ಎಕ್ಸ್ಪ್ಲೇನ್ ಮಾಡಿ ನನಗೆ. ತಿಂಡಿ ಹಾಕ್ತೀರಾ ಇದರಲ್ಲಿ? ಸೊ ಬನ್ನಿ ವೀಕ್ಷಕರೇ, ನೋಡಿ ಇದೇನಿದು?
ಇದು ಚಿವಡ
ಇದು ಚಿವಡ.
ಹಾ ಹಾ
ಅವಲಕ್ಕಿ. ಇದು ಆರ್ಯಭಟ ಅಂತ ಮಾಡಿರೋದು ಅವನು, ನಮ್ಮ ಸ್ಟೂಡೆಂಟ್ ಒಬ್ಬ.
ಓಕೆ. ಹಾ
ಇದರಲ್ಲಿ ಅವನು ನಾವು ಸೇಲ್ ಹೆಂಗ್ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದ.
ಓಕೆ
ಸೊ ಹೆಂಗೆ ಸೇಲ್ ಮಾಡೋದು, ಹೆಂಗೆ ವ್ಯಾಪಾರ ಮಾಡೋದು ಅನ್ನೋದನ್ನ, ಬೇರೆಯವ್ರಿಗೆ ಇವಾಗ ಡಿಸ್ಕೌಂಟ್ ಆಗಲಿ ಏನಾದ್ರೂ ಆಗಲಿ ಅದನ್ನ ಹೆಂಗ್ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ನಾವು ಅದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓ ಸೂಪರ್. ಸೊ ಇದು ಅವಲಕ್ಕಿ.
ಸೊ
ಸೊ ಇದು ಜನರಲ್ ಆಗಿ ಅವಲಕ್ಕಿನ ನಮ್ಮ ಮನೆಗಳಲ್ಲಿ ಮಾಡ್ಕೋತೀವಿ ಟೈಮ್ ಪಾಸ್ಗೋಸ್ಕರ, ಒಂದು ಸೈಡ್ಸ್ ತಿಂಡಿ ತರ. ನೋಡಿ, ಮಕ್ಕಳು ತಯಾರು ಮಾಡಿರೋದು. ಟೇಸ್ಟ್ ಯಾವ ತರ ಇರುತ್ತೆ ಎಲ್ಲಾನು ಆದ್ಮೇಲೆ ನಾವು ಮತ್ತೆ ನೋಡೋಣ ಬನ್ನಿ. ಮತ್ತೆ ನೆಕ್ಸ್ಟ್ ಇದೇನಿದು, ಯಾರು ಮಾಡಿದ್ದು?
ಇದು ನಾನ್ ಮಾಡಿದ್ದು.
ನೀವೇನಾ? ಓ, ನೀವೇ. ಓಕೆ.
ಇದು ಕುಕ್ಕೀಸ್.
ಹಾ
ಇದು ಕುಕೀಸ್, ಚಾಕ್ಲೇಟ್ ಚಿಪ್ ಕುಕೀಸ್ ಅಂತ ಮಾಡಿದೀವಿ.
ಓಕೆ
ಸೊ ಇದು ವೀಟ್ ಫ್ಲವರ್ ಮತ್ತೆ ಶುಗರ್ ಇಂದ ಮಾಡಿರೋದು, ಬೇಕ್ ಮಾಡಿ.
ಓಕೆ.
ಸೊ ಹೌದು, ಇದು ನಾನು ಮಾಡಿದ್ದು.
ನಿಮ್ಮ ಹೆಸರು?
ಇಶಾನ್.
ಇಶಾಂತ್. ಓಕೆ. ಸೊ ಇದು ಚಕ್ಲಿ.
ಇದು ಚಕ್ಲಿ, ಇದು ನಾನ್ ಮಾಡಿದ್ದು.
ಓ ಸೂಪರ್.
ಇದು ಅಕ್ಕಿ ಹಿಟ್ಟು ಮತ್ತೆ ಅಕ್ಕಿ ಹಿಟ್ಟಿಂದ ಮಾಡಿರೋದು.
ಹಾ ಓಕೆ. ಸೊ ಅಕ್ಕಿ ಹಿಟ್ಟಿಂದ ನೀವು ಚಕ್ಲಿ ಮಾಡಿದ್ರಿ ಇದು. ಸೊ ನೀವು ಯಾರಾದ್ರೂ ಹೆಲ್ಪ್ ತಗೊಂಡ್ ಮಾಡಿದ್ರ ಅಥವಾ ನೀವು ಮಕ್ಕಳು ಮಾತ್ರ ಮಾಡಿದ್ರ?
ನಾವು ಇಲ್ಲ, ನಮ್ಮ ಪೇರೆಂಟ್ಸ್.
ಓಕೆ, ಬಟ್ ಎಲ್ಲ ಐಡಿಯಾನು ನಿಮ್ದೇ ಇರುತ್ತೆ. Okay, fine. So ಮತ್ತೆ
ಇದು ಶಂಕರ್ ಕೋಳಿ ಅಂತ.
ಹಾ, ಶಂಕರ್ ಕೋಳಿ.
ಇದನ್ನ ಅನಿರುದ್ಧ ಅಂತ ಅವರು ನಮ್ಮ ಗುರುಕುಲದಲ್ಲಿ ಅವ್ರು ಮಾಡಿರೋದು ಇದನ್ನ.
ಓಕೆ ಓಕೆ. ಹ್ಮ್
ಇದು
ಬೇಸನ್ ಲಾಡು.
ಇದು ಸಿದ್ಧಾರ್ಥ್ ಅಂತ ಅವ್ರು ಮಾಡಿರೋದು.
ಓಕೆ, ಸಿದ್ಧಾರ್ಥ. ನೋಡಿ, ಎಲ್ಲಾನು ಮಕ್ಕಳೇ ಮಾಡಿರೋದು, ಅವರ ಪೇರೆಂಟ್ಸು ಸಪೋರ್ಟ್ ತಗೊಂಡು. ಸೊ ಇದು ತುಂಬಾ ಅದ್ಭುತ. ನೋಡಿ, ಇದು ಚಿಕ್ಕ ಮಕ್ಕಳಲ್ಲೇ ಈ ಸ್ಕಿಲ್ಲು ನಾವೇನಾದ್ರೂ ಮಕ್ಕಳಿಗೆ ಕಲಿಸ್ಬಿಟ್ರೆ ನಾಳೆ ಅವ್ರಿಗೆ ಒಂಟಿತನ ಖಂಡಿತ ಕಾಡೋದಿಲ್ಲ ಮತ್ತು ಡಿಪ್ರೆಷನ್ಗೆ ಹೋಗೋದಿಲ್ಲ. ಸೊ ಅವರು ಒಂದು ಸ್ವಂತ ನಾಲೆಡ್ಜ್ ಬೆಳೆಸ್ಕೊಳೋ ಅಂತ ಒಂದು ಶಿಕ್ಷಣ ಪದ್ಧತಿ ಪ್ರತಿ ಒಂದು ಕಡೆನೂ ಬರಬೇಕು ಅನ್ನೋದೇನೆ. ಆ ಥರದ್ದೊಂದು ಸ್ಕಿಲ್, ಸ್ಟೇಜ್ ಫಿಯರ್ ಪ್ರತಿಯೊಂದೂ ಬರೋ ಥರ ಮಕ್ಕಳಿಗೆ ಇದೊಂದು ಸ್ಕಿಲ್. ಹೇಳಿ ಇದನ್ನು.
ಇದು ಬೇಸನ್ ಲಾಡು.
ಬೇಸನ್ ಲಾಡು, ಓಕೆ.
ಇದು ನೆಕ್ಸ್ಟ್ ಕ್ಯಾರೆಟ್
ಹಲ್ವಾ ಅಂತ.
ಓ, ಕ್ಯಾರೆಟ್ ಹಲ್ವಾ.
ಕ್ಯಾರೆಟ್ನ ಹಾಲಲ್ಲಿ ಕುದಿಸಿ ಕುದಿಸಿ ಅಷ್ಟೊಂದು ಗಂಟೆ ಗಂಟೆ ಆದ್ಮೇಲೆ ಆಗುತ್ತೆ. ನಾನು ಮಾಡಿರೋದು.
ಸೂಪರ್. ನಿನ್ನ ಹೆಸರು?
ನಹುಷ.
ಸೊ ಬೇಸನ್ ಲಡ್ಡು ನನಗೆ ತುಂಬ ಇಷ್ಟ. ಇನ್ನೊಂದು ಹಾಕಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ.
ಆದರೆ ಒಂದೊಂದು ಪ್ಲೇಟ್.
ಸೊ ವೀಕ್ಷಕರೇ, ನೀವೇನಾದ್ರೂ ನೋಡಿ, ಈ ಥರದ್ದೊಂದು ಮಕ್ಕಳು ಮಾಡಿರೋ ತಿಂಡಿನ ತಿನ್ನಬೇಕು ಅಂತಂದರೆ ಕನಕಪುರ ರೋಡಲ್ಲಿ ಉದ್ಯಾನಂ ಅನ್ನೋ ಒಂದು ಗುರುಕುಲ ಶಿಕ್ಷಣ ಪದ್ಧತಿ ಇಲ್ಲಿ ನಡೀತಾ ಇದೆ. ನೀವು ಬರ್ಬೋದು, ನೀವು ಇಲ್ಲಿ ತಿಳ್ಕೊಬೋದು. ತುಂಬ ಅದ್ಭುತವಾಗಿ, ನ್ಯಾಚುರಲ್ ಆಗಿ ಪ್ರತಿಯೊಂದನ್ನು ಮಕ್ಕಳಿಗೆ ಹೇಳ್ಕೊಟ್ಟು ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದನ್ನು ಒಂದು ಜ್ಞಾನದಿಂದ ಆ ಒಂದು ಅವರಲ್ಲಿ ಇರುವಂಥ ಸ್ಕಿಲ್ನ ಹೊರಗಡೆ ತರುವಂಥ ಒಂದು ತುಂಬ ಅದ್ಭುತವಾದ ಒಂದು ಪದ್ಧತಿ. ಈ ಥರ ಬಂದರೆ ಖಂಡಿತ ಅವರೆಲ್ಲರೂ ಅವ್ರ ಸ್ವಂತ ಕಾಲಲ್ಲಿ ನಿಂತ್ಕೊಂಡು ಅವರ ಒಂದು ಕನಸಿನಲ್ಲಿ ಆರಾಮಾಗಿ ಜೀವನದಲ್ಲಿ ತುಂಬ ಅತಿ ಎತ್ತರಕ್ಕೆ ಜ್ಞಾನದಲ್ಲೂ ಹೋಗುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅವಾಗ ಖಂಡಿತ ಮುಗೀತೆ. ಬನ್ನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.